ಈ ತಾಲೂಕಿನ ಎರಡ್ ಸಾವಿರದ ಇಪ್ಪತ್ಮೂರರ ಚುನಾವಣೆ ಅಭ್ಯರ್ಥಿ ನಮ್ಮ ಯುವ ಮುಖಂಡರು ಆದಂತ ಅಭಿನಾರಣ್ಣವ್ರೆ ವೇದಿಕೆಯಲ್ಲಿ ಮಾಜಿ ಜಿಲ್ಲಾ ಪಂಚಾಯತ್ ಮಾಜಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ರಾಮಿ ಅವರೇ ಮಾಜಿ ಪ್ರಧಾನರಾದಂತಹ ಸುಭಾಷ್ ರಣ್ಣವರೇ ರಾಜೇಂದ್ರ ಗೌಡರೇ ಕಾರ್ಮೇಲ್ ವೆಂಕಟೇಶ್ ಡಾಕ್ಟರ್ ರಾಮಕೃಷ್ಣನ್ ಅವರೇ ಗ್ಯಾರಂಟಿಯರ್ಸ್ ನಮ್ಮದಿರು ಎಲ್ಲ ನಮ್ಮ ಕಾಂಗ್ರೆಸ್ ನ ಬಂಧುಗಳೇ ಎಲ್ಲ ಮುಖಂಡರೆ ನಾಲ್ಕು ಪಂಚಾಯತಿ ಮೇಲೆ ಬಂದಿರತಕ್ಕಂತ ಎಲ್ಲ ತಾಯಿ ಇದ್ರೆ ಏನಿವತ್ತು ದೇರ್ಘ ಸುಮಲಿ ಆ ಕಾರ್ಯಕ್ರಮದಲ್ಲಿ ಅಲ್ವ ಎಲ್ಲರಿಗೂ ಗೊತ್ತಾಗಿದೆ ನಮಗಿಂತ ಹೆಚ್ಚಿನ ಸರ್ವಜ್ಞಗೌಡ್ರು ನೀಟಾಗಿ ಮಾತಾಡ್ತಾರೆ ಹೇಳ್ತಾ ಇದ್ದಾರೆ ಯಾಕಂದ್ರೆ ಈ ಭಾಗದ ಹೆಣ್ಣು ಮಕ್ಕಳಿಗೆ ಇಡೀ ತಾಲೂಕಲ್ಲ ಒಂದು ಲಕ್ಷ ಹೆಣ್ಣು ಮಕ್ಕಳು ಕೊಡಬೇಕು ಅನ್ನೋ ತೀರ್ಮಾನ ಆಧಾರ ತಗೊಂಡಿರೋದ್ರಿಂದ ಇವತ್ತೇನು ನಾವು ಎಲೆಕ್ಷನ್ ಇಲ್ಲ ಆದ್ರೂ ಕೂಡ ಎರಡು ವರ್ಷ ಆಗಿದೆ ಅವರು ಸೊತ್ತು ಎರಡು ವರ್ಷದಿಂದ ಕೂಡ ಕಾರ್ಯಕ್ರಮ ಮುಂದುವರಿಸಿ ಬರ್ತಾ ಇದ್ದಾರೆ ಅವರ ನಿನ್ನೆ ಕಾರ್ಯಕ್ರಮ ಇರ್ಬೋದು ಉದ್ಯೋಗ ಮೇಳ ಅದೇ ರೀತಿ ಜನ್ಮ ಶಿವಮಿ ಭವ ಕಾರ್ಯಕ್ರಮದಲ್ಲಿ ಇವತ್ತು ಒಂದು ಲಕ್ಷ ಹೆಣ್ಣು ಮಕ್ಕಳಿಗೆ ನಾಲ್ಕು ಮಳೆ ಅರ್ಶಿನ ಕುಂಕುಮ ತೆಂಗಿನಾಯಿಗಳು ಕಾರ್ಯಕ್ರಮ ಇಟ್ಕೊಂಡಿದ್ದಾರೆ ಅವ್ರೂ ಒಳ್ಳೇದ್ ಮಾಡಲಿ ನಿಮ್ಮ ಆಶೀರ್ವಾದ ಅವರ ಮೇಲೆ ಇರಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಈ ನಾಲ್ಕು ಪಂಚಾಯತಿಗಳಿಂದ ತಾಯಿಯರು ಹೆಚ್ಚಿನ ರೀತಿಯಲ್ಲಿ ಪಕ್ಷಾತೀತವಾಗಿ ತಾವು ಎಲ್ಲ ಹೆಣ್ಣು ಮಕ್ಕಳನ್ನ ಮನೆ ಮನೆಗೆ ಹೋಗಿ ಕರ್ಕೊಂಡು ಇಪ್ಪತ್ನಾಲ್ಕನೇ ತಾರೀಕು ಕಾರ್ಯಕ್ರಮವನ್ನ ಯಶಸ್ವಿ ಮಾಡ್ಬೇಕು ಅಂತ ನಾವು ಎಲ್ಲರೂ ತಾವೆಲ್ಲರೂ ನಮ್ಮ